ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸುವರ್ಣ ರಾಜ್ಯ ಶಿವಾರ್ಚಕ ಪ್ರಗತಿಪರ ಸಂಘ ಮೈಸೂರು ನಿವೃತ್ತ ಯೋಧರಿಗೆ ಮತ್ತು ಸಾಧಕರಿಗೆ ಸನ್ಮಾನ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಮೂಡಾ ಆಫೀಸ್ ಎದುರು ಜೆಎಲ್ಬಿ ರಸ್ತೆಯಲ್ಲಿರುವ ರೋಟರಿ ಭವನದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು.
ಕೀರ್ತಿ ಕಳಶವಾಗದಂತಹ ಈ ಇಬ್ಬರು ಯೋಧರು ನಮ್ಮನ್ನ ಕಾದಿದ್ದಾರೆ. ಅವರನ್ನ ಸನ್ಮಾನಿಸುವಂತಹ ಒಂದು ಸುಯೋಗ ನಮಗೆ ಸಿಕ್ಕಿದೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದ ಅಭಿನಂದನೆಗಳು. ಹಾಗೆ ನಮ್ಮ ರೋಗ ರುಜಿನಗಳನ್ನ ಒಂದೇ ಒಂದೇ ಒಂದೇ.
ಸರಿ, ಈ ಕಡೆ ಬಂದ್ಬಿಡಿ ನೀವು. ಇಲ್ಲ, ಮೇಲತ್ತಿ ಮೇಲತ್ತಿ, ಇಲ್ಲ ಸೈಡಿಗೆ ಬನ್ನಿ.
ನಮ್ಮ ಊರಿನ ನಾನು ತುಂಬಾ ಚಿಕ್ಕವನಿದ್ದಾಗಿಂದನೂ ನೋಡಿ ಅವರು ನನ್ನನ್ನು ಗುರುತಿಸಿ ನನ್ನ ಬಗ್ಗೆ ಇಷ್ಟೊಂದು ಕಾಳಜಿ ಇಟ್ಕೊಂಡು ಅವ್ರು ನನ್ನನ್ನು ಕರೆದು ನನಗೆ ಯಾವಾಗಲೂ ಫೋನ್ ಮಾಡಿದ್ರು. ಏನು ನಾಗಣ್ಣ ಅವರು ಫೋನ್ ಮಾಡ್ತಾ ಇದಾರಲ್ಲ ಅಂದ್ಕೊಂಡು ಕೇಳಿದಾಗ, ನಿಮ್ಗೊಂದು ಸನ್ಮಾನ ಸಮಾರಂಭ ಇಟ್ಕೊಂಡಿದ್ದೀವಿ, ಬರಬೇಕು ಅಂತ ಹೇಳಿದ್ರು. ನಾನು ಎರಡು ಮಾತು ಹೇಳಲೇ ಇಲ್ಲ ಅವ್ರಿಗೆ. ಯಾವುದು ನನಗೆ ಗೊತ್ತಾಗಲಿಲ್ಲ ಏನು ಹೇಳಬೇಕು ಅಂತ. ಆಯ್ತು ಅಣ್ಣ, ಬರ್ತೀನಿ ಅಂತ ಹೇಳಿದೆ ಅವ್ರಿಗೆ. ನನ್ನನ್ನು ಗುರುತಿಸಿ ನಿಮ್ಮೆಲ್ಲರ ಪರಿಚಯ ಮಾಡಿಸಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ನನ್ನ ಪರಿಚಯ ಆಗಿದೆ. ನನಗೆ ತುಂಬ ಖುಷಿ ಆಗ್ತಿದೆ. ಇದು ನಾಗಣ್ಣ ಅವ್ರ ಕಡೆಯಿಂದ ಆಗಿರೋದ್ರಿಂದ ನಾನು ಅವರನ್ನ ಚಿಕ್ಕ ವಯಸ್ಸಿಂದನೂ, ತುಂಬಾ ಚಿಕ್ಕ ವಯಸ್ಸಿಂದನೂ ಗೊತ್ತು ಅವ್ರಿಗೆ. ನಮ್ಮೂರಲ್ಲೇ ಬೆಳೆದದ್ದು, ನಮ್ಮೂರಲ್ಲೇ ಇದ್ರು. ಹಾಗಾಗಿ ಅವ್ರಿಗೆ ಎಷ್ಟು ವಂದನೆಗಳನ್ನ ಹೇಳಿದ್ರು ಸಾಲದು.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಈ ಸಮಾರಂಭ ಇಷ್ಟು ಚೆನ್ನಾಗಿ ಆಯೋಜನೆಗೊಂಡಿದೆ. ಆ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನಾನು ಎಲ್ಲ ನಮ್ಮ ತಂದೆಯವರ ಹೆಸರು ವಿ ಎಸ್ ನೋಟಪ್ಪ. ನಾನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಏಪ್ರಿಲ್ ಅಲ್ಲಿ ನಾನು ಮಿಲಿಟರಿಯನ್ನ ಸೇರಿದೆ. ಎರಡು ಸಾವಿರದ ಹದಿನೆಂಟು ಏಪ್ರಿಲ್ ತಿಂಗಳಲ್ಲಿ ನಾನು ಅಲ್ಲಿಂದ ನಿವೃತ್ತಿಗೊಂಡು ಎರಡ್ ಸಾವಿರದ ಹದಿನೆಂಟು ಏಪ್ರಿಲ್ ಅಲ್ಲಿ ಬಂದೆ. ಮತ್ತೆ ಎರಡ್ ಸಾವಿರದ ಹದಿನೆಂಟು ಡಿಸೆಂಬರ್ ತಿಂಗಳಲ್ಲಿ ಕೆನರಾ ಬ್ಯಾಂಕಲ್ಲಿ ಈಗ ನಾನು ಕೆಲಸ ಕಾರ್ಯನಿರತನಾಗಿದ್ದೇನೆ.
ನಾನು ಜಾಸ್ತಿ ಸೇವೆ ಸಲ್ಲಿಸಿದ್ದೆ. ಅಲ್ಲಿಂದ para commando, N S T ಎಲ್ಲ ಮುಗಿಸಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನಿವೃತ್ತಿಯಾದೆ. ನಿವೃತ್ತಿ ನಿವೃತ್ತಿಯಾಗಿ ಹದಿನಾರರಲ್ಲಿ ನಿವೃತ್ತಿಯಾದೆ. ಹದಿನೆಂಟರಲ್ಲಿ ಮೈಸೂರಲ್ಲಿ ಮೈಸೂರಿನ ಜೈಲ್ ಸಿಬ್ಬಂದಿಯಾಗಿ ಈಗ ವಾರ್ಡರ್ ಆಗಿ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನನಗೆ ಇಷ್ಟು ಸನ್ಮಾನ ಕೊಟ್ಟು ಗೌರವ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಾನು ಸಭೆ ಸಮಾರಂಭದಲ್ಲಿ ಜಾಸ್ತಿ ಮಾತಾಡೋ ಅಭ್ಯಾಸ ಇಲ್ಲ. ಆದ್ರಿಂದ ರವೀಂದ್ರ ಅವರಿಗೆ, ನನ್ನನ್ನ ಗುರುತಿಸಿದ ಮುಖ್ಯ ಕಾರಣಕರ್ತರಾದ ರವೀಂದ್ರ ಅವರು, ನಮ್ಮ ನಾಗಣ್ಣವರು, ಇವರಿಗೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ.
ಅದಕ್ಕೆ ನಾನು ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. ಬೇಸಿಕಲಿ ನಾನು ರಾಘವೇಂದ್ರ ಅಂತ, ಹೊಸೂರು ಗ್ರಾಮ, ನಂಜನಗೂಡು ತಾಲೂಕಿನವನು. ನಮ್ಮ ತಂದೆ ಪ್ರಕಾಶ್, ತಂದೆ ತಾಯಿ ಬಂದ್ಬಿಟ್ಟು ಮುಡುಕ್ತಾರೆ ಅವರು, ಸವಿತಾ ಅಂತ. ಸೊ ನಾನು ಬೇಸಿಕಲಿ ನನ್ನ ಒಂದು ಗ್ರಾಜುಯೇಷನ್ ಕೋರ್ಸ್ ಮಾಡಿದ್ದು ಮಣಿಪಾಲದಲ್ಲಿ. ಸೊ ಅಲ್ಲಿ ಒಂದು ನಂದು ಎರಡ್ ಸಾವಿರದ ಇಪ್ಪತ್ತ ಒಂದು ಕೋವಿಡ್ ಎಲ್ಲ ಮಾಡಿದ್ದೆ ನಾನು ಆಕ್ಚುಲಿ. ಒಂದು ಮಧ್ಯೆ ಮ- ಮತ್ತೆ ಮೈಸೂರಿಗೆ ರಿಟರ್ನ್ ಬಂದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಮತ್ತೆ ನಮ್ಮ ಡಾಕ್ಟರ್ ಗಿರೀಶ್ ಸರ್ ಆರ್ಥೋ ಇದಾರಲ್ಲ, ಆ, ಶುಭೋದಯ ಹಾಸ್ಪಿಟಲ್, ನಂಗೊಂದು ಆಪರ್ಚುನಿಟಿ ಸಿಕ್ತು ಅಲ್ಲಿ ಅಲ್ಲಿ ವರ್ಕ್ ಮಾಡೋದಕ್ಕೆ ಅವ್ರ ಅಂಡರ್. ಇವಾಗ ಆರ್ಥೋ ಕೇಸೆಲ್ಲ ಹ್ಯಾಂಡಲ್ ಮಾಡೋಷ್ಟು ಒಂದು ಅಬಿಲಿಟಿ ಬಂದಿದೆ. ಸೊ ನೆಕ್ಸ್ಟ್ ಏನಂತ ಹೇಳಿದ್ರೆ, ಎಂ ಡಿ ಮಾಡಬೇಕು ಅಂತ ಒಂದು ಆಸೆ ಇದೆ. ನೆಕ್ಸ್ಟ್ ಈ ವರ್ಷ ಒಂದು ಎಕ್ಸಾಮ್ ಏನಾದ್ರು ಸೀಟ್ ಸಿಕ್ಕಿದ್ರೆ ಹೋಗ್ಬೇಕಾಗಿ ಪ್ಲಾನಿಂಗ್ ಇದೆ.
ಕಾರ್ಯಕ್ರಮ ಮಾಡ್ತಾ ಇದ್ರು. ನಮ್ಮ ಸೇವಾರ್ಥಕ ಸಂಘದಿಂದ ಈ ತರ ಒಂದು ಕಾರ್ಯಕ್ರಮಗಳನ್ನ ಮಾಡ್ತೀನಿ ಅಂದಾಗ ನಮಗೆ ಅತೀವ ಸಂತೋಷ. ನಾನು ಹುಟ್ಟು ಬೆಳೆದಿದ್ದೆಲ್ಲ ಕುಶಾಲನಗರ, ಕೊಡಗು ಜಿಲ್ಲೆ ಕುಶಾಲನಗರದವನು. ನಾನು ವಾಸಿ ಬೈಲುಕುಪ್ಪೆ ವಾಸಿ, ಮೈಸೂರು ಜಿಲ್ಲೆ. ನಮ್ಮ ಭಾಗದಲ್ಲಿ ಯೋಧರದೇ ಒಂದು ದೊಡ್ಡ ಒಂದು ದಂಡು ಅಲ್ಲಿ. ಯಾಕೆಂದ್ರೆ ನಮ್ಮಲ್ಲಿ ಹೆಚ್ಚು ಜನ ಯೋಧರಿಗೆ, ನನ್ನ ನಾನಂತ ಪಡೆದಂತ ಸೊಸೆ ಕೂಡ ನಿವೃತ್ತ ಯೋಧರ ಮಗಳು. ಹಾಗಾಗಿ ನಮಗೆ ಯೋಧರಿಗೂ ನಮಗೂ ಅತೀವ ಸಂಬಂಧ. ಹಾಗೆ ವಿಶ್ವ ಹಿಂದೂ ಪರಿಷತ್ತು ಕಳೆದ ಹದಿನೈದು ವರ್ಷಗಳಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತು ಅಮರನಾಥ ಯಾತ್ರೆ. ಈ ಅಮರನಾಥ ಯಾತ್ರೆಯಲ್ಲಿ ನಾವು ಇಲ್ಲಿಂದ ನಾವು ತಿಂಡಿಗಳನ್ನ ಮಾಡ್ಕೊಂಡು ಹೋಗ್ತೀವಿ. ನಾವು ಇಪ್ಪತ್ತು ಇಪ್ಪತ್ತೈದು ಜನ ತಂಡ ತಂಡವಾಗಿ ಹೋದಂತವ್ರು ನಾವು ಇಲ್ಲಿಂದ ತಿಂಡಿಗಳನ್ನ ಮಾಡ್ಕೊಂಡು ಹೋಗ್ತೀವಿ. ನಾವು ತಿನ್ಲಿಕ್ಕೆಲ್ಲ, ನಮ್ಮನ್ನ ರಾತ್ರಿ ನಾವು ಇಲ್ಲಿ ಮಲಗಲಿಕ್ಕೆ ಸುಖವಾಗಿ ನಿದ್ರೆ ಮಾಡ್ತೀವಿ ಅಂತ ಹೇಳಿದ್ರೆ ಆ ಗಡಿಯಲ್ಲಿ ನಿಂತು ನಮ್ಮನ್ನ ಕಾಯ್ತಾರಲ್ಲ ಆ ಯೋಧರಿಗೆ ನಾವು ಫಸ್ಟ್ ನಮನ. ಇಷ್ಟು ಸುಖವಾಗಿ ಯಾವುದೇ ತೊಂದರೆ ಇಲ್ಲದೆ ಏನೂ ಇಲ್ಲದೆ ಆರಾಮಾಗಿ ರಾತ್ರಿ ನಿದ್ರೆ ಮಾಡ್ತಾ ಇದೆ ಅಂತ ಹೇಳಿದ್ರೆ ಇವತ್ತು ನಮ್ಮ ಗಡಿ ಕಾಯ್ತಾರೆ ಸೈನಿಕರು, ಅವರಿಗೆ ಫಸ್ಟ್ ನಮನಗಳನ್ನ ಸಲ್ಲಿಸ್ತಾ, ಹಾಗೆಯೇ ನಮಗೆ ಅನ್ನ ಕೊಡ್ತಾರೆ ರೈತರು, ಅವರಿಗೂ ಕೂಡ ನನ್ನ ಸ್ಮರಣೆಗಳನ್ನು ತಿಳಿಸ್ತಾ, ಹಾಗೆಯೇ ನಮಗೆ ಇವತ್ತು ಏನೇ ಕಾಯಿಲೆಗಳು ಬಂದರೂ ನಮ್ಮನ್ನ ಎಲ್ಲ ನೋಡ್ತಾರೆ ನಮ್ಮ ವೈದ್ಯಕೀಯ ಕ್ಷೇತ್ರದ ವೈದ್ಯರುಗಳಿಗೂ ಕೂಡ ಇವತ್ತು ಸನ್ಮಾನ ಮಾಡಿ ನಮ್ಗೆ ಅತೀವ ಸಂತೋಷ ತಂದಿದೆ. ನಮ್ದು ಹೇಳಿ ಕೇಳಿ ನಮ್ದು ಧಾರ್ಮಿಕ ಭಾವನೆ ಉಳ್ಳ ನಮ್ಮ ಸಂಘಟನೆ ವಿಶ್ವ ಹಿಂದೂ ಪರಿಷತ್ ಅಂತ ಹೇಳಿದ್ರೆ ಎಷ್ಟು ಜನ ಗೊತ್ತೋ ಗೊತ್ತಿಲ್ಲ ಗೊತ್ತಿಲ್ಲ. ನಾಡು ಷಷ್ಠಿ ಪೂರ್ತಿ ಮಾಡ್ಕೊಳ್ತಾ ಇದೆ, ಅರವತ್ತು ವರ್ಷ ಪೂರ್ಣ ತುಂಬ್ತಾ ಇದೆ. ಒಂದು ಹತ್ತು ಕೋಟಿ ವೆಚ್ಚದಲ್ಲಿ ಕೂಡ ನಾವೊಂದು ನಮ್ಮೊಂದು ಕಾರ್ಯಾಲಯ ಕೂಡ ಬೆಂಗಳೂರಲ್ಲಿ ನಾವು ನಾಡು ಹನ್ನೊಂದನೇ ತಾರೀಕು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅದನ್ನ ಆಗ್ಲೇ ನಮ್ಮ ನಾಗರಾಜ್ ಅವರು ತಮಗೆಲ್ಲ ಕೆಲವರ ಅವರ ಅನ್ಕೊಂಡಂತ ಅವ್ರ ಕೆಲವು ಸ್ನೇಹಿತರಿಗೆಲ್ಲ ಈಗಾಗಲೇ ಪಾಂಪ್ಲೆಟ್ಸ್ಗಳನ್ನ ತಿಳಿಸಿದೀವಿ. ವಿಶ್ವ ಹಿಂದೂ ಪರಿಷತ್ತು ದೇಶ ಧರ್ಮಕ್ಕಾಗಿ ದುಡಿದಂತ ಒಂದು ಧಾರ್ಮಿಕ ಸಂಸ್ಥೆ. ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿಯಲ್ಲಿ ಸಾಂದೀಪನ ಮುಂಬೈನ ಸಾಂದೀಪನ ಆಶ್ರಮದಲ್ಲಿ ಪ್ರಾರಂಭಗೊಂಡ ಈ ಸಂಸ್ಥೆ ಇವತ್ತು ಧಾರ್ಮಿಕ ಕ್ಷೇತ್ರದಲ್ಲಿ ಅತೀವ ಧರ್ಮವನ್ನು ಇಟ್ಟುಕೊಂಡು, ದೇಶವನ್ನು ಇಟ್ಟುಕೊಂಡು, ದೇಶವಿದ್ರೆ ಧರ್ಮ, ದೇಶ ಧರ್ಮವನ್ನು ಇಟ್ಟುಕೊಂಡು, ಎರಡು ವಿಚಾರಗಳನ್ನ ಇಟ್ಟುಕೊಂಡು ದುಡಿತಾ ಇರೋ ಒಂದು ವಿಶ್ವ ಹಿಂದೂ ಪರಿಷತ್ನ ಗುರುಸಿ, ನನ್ನನ್ನು ಗುರುಸಿ ಈ ಜಿಲ್ಲೆ ಅಧ್ಯಕ್ಷನಾಗಿ ನಾನು ಗ್ರಾಮಾಂತರ ಜಿಲ್ಲೆ ಅಧ್ಯಕ್ಷನಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೀನಿ. ನನ್ನನ್ನು ಗುರುಸಿ ಈ ವೇದಿಕೆಯಲ್ಲಿ ಬಂದು ನೀವು ಒಂದೆರಡು ಆಶಯ ನುಡಿಗಳನ್ನ ನುಡಿಬೇಕು ಅಂತ ಕೇಳಿದಾಗ ನನಗೆ ಸಂತೋಷ ಆಯಿತು. ಇಂಥ ಒಂದು ಶಿವಾರ್ಚಕರು ಬರೀ ಅರ್ಚನೆ ವೃತ್ತದಲ್ಲಿ ಮಾತ್ರ ಇಲ್ಲದೆ ಈ ರೀತಿ ಒಂದು ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನೋದು ಹೇಳಿ ಈ ಒಂದು ವೇದಿಕೆ ಕೂಡ ಇವತ್ತು ನಮಗೆ ಮನಗಾಣ್ತಾ ಇದ್ದೀವಿ.
ತುಂಬ ಕಡಿಮೆ ಸಂಖ್ಯೆಯಲ್ಲಿರ್ತಕ್ಕಂಥವ್ರು, ಆರ್ಥಿಕವಾಗಿ ಮುಂದುವರೆದಿರ್ತಕ್ಕಂಥವರಲ್ಲ, ಸರ್ಕಾರಿ ನೌಕರಿಗಳು ನೌಕರಿಗಳು ಜಾಸ್ತಿ ಇರ್ತಕ್ಕಂಥವರಲ್ಲ. ಈಗ ಗರಿಬಿ ಚಿಕ್ಕ ಒಂದು ಅಲ್ಲೊಂದು ಇನ್ನೊಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಗುರುತಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಕ್ಕಂಥದ್ರಲ್ಲಿ ನಾಗರಾಜ್ ಅವರು ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ. ಅದರಲ್ಲೂ ಸಹ ಅವ್ರು ಕರೆದಿರ್ತಕ್ಕಂಥ ಗೆಸ್ಟ್ಗಳನ್ನು ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ. ವಿಶ್ವ ಹಿಂದೂ ಪರಿಷತ್ನವರು ಕರೆದಿದ್ದಾರೆ, ಸಾಹಿತ್ಯ ಅಧ್ಯಕ್ಷ ಪರಿಷತ್ ಅಧ್ಯಕ್ಷರನ್ನು ಕರೆದಿದ್ದಾರೆ, ಸ್ವಾಮೀಜಿಗಳನ್ನು ಕರೆದಿದ್ದಾರೆ, ಮಲ್ಲಣ್ಣವರು ಕರೆದಿದ್ದಾರೆ. ಅದಕ್ಕೆ ತಕ್ಕಂಥ ಒಂದು ಆಡಿಯನ್ಸ್ ಇರಬೇಕಾಗಿತ್ತು ಅಂತ ಅನ್ನೋದು ಇದು ಇನ್ನೂ ಒಂದು ದೊಡ್ಡ ಮುಂದಿನ ದಿನಗಳಲ್ಲಿ ಇನ್ನೂ ವ್ಯವಸ್ಥಿತವಾಗಿ ಇನ್ನೂ ಒಂದು ದೊಡ್ಡ ಆಡಿಟೋರಿಯಂನಲ್ಲಿ ಈ ಸಮಾರಂಭಗಳನ್ನು ಏರ್ಪಡಿಸಬೇಕು ಅಂತ ಇದೆ. ಸಾಮಾನ್ಯ ನಾವು ಸನ್ಮಾನ ಅಂತಂದ್ರೆ ಸಂಕೋಚ ಆಗುತ್ತೆ, ಯಾಕಂದ್ರೆ ನಾವು ಮಾಡಿರ್ತಕ್ಕಂಥದ್ದು ಏನಂತ ಸಾಧನೆಗಳಲ್ಲ. ಸನ್ಮಾನಕ್ಕಿಂತ ನಾವು ಮಾಡಿದ ಕೆಲಸ ಏನಾದ್ರು ಜನರಿಗೆ ಉಪಯೋಗ ಆಗಿರೋದಾದ್ರೆ ಅದೇ ನಮ್ಗೆ ಒಂದು ದೊಡ್ಡ ಸನ್ಮಾನ ಆದಾಗೆ ಆ ರೀತಿಯಲ್ಲಿ. ಆದ್ರೂ ಸನ್ಮಾನ ಮಾಡುವಾಗ ಈ ಥರ ನಮ್ಮ ವಯಸ್ಸಾದವರು ಮಾಡೋದಕ್ಕಿಂತ ಈಗ ಒಬ್ಬರು ಡಾಕ್ಟರ್ಗೆ ಈ ಥರ ಯುವಕರಿಗೆ ಮಾಡಿದ್ರೆ ಅವ್ರಿಗೆ ಇನ್ನೂ ಕೆಲಸ ಮಾಡೋ ಶಕ್ತಿ ಇರ್ತದೆ. ಆ ಸನ್ಮಾನಕ್ಕೆ ಪ್ರೇರಿತರಾಗಿ ಅವ್ರು ಉಳಿದ ಜೀವನದಲ್ಲಿ ಇನ್ನೂ ಕೆಲಸ ಮಾಡ್ತಕ್ಕಂಥ ಉತ್ಸಾಹ ಬರುತ್ತೆ. ನಾವು ಸನ್ಮಾನ ಮಾಡಿದ ತಕ್ಷಣ ನಮ್ಮ ಮನೆಯಲ್ಲಿ ವಿಶ್ರಮಿಸ್ತೀವಿ. ಹೀಗಾಗಿ ನನ್ನ ಬಗ್ಗೆ ನಾನು ಹೇಳ್ಬೇಕು ಅಂತಂದ್ರೆ, ನಾನು ಕಾವೇರಿ ಗ್ರಾಮ ಬ್ಯಾಂಕ್ನಲ್ಲಿ ಹಿರಿಯ ವ್ಯವಸ್ಥಾಪನಾಗಿ ನಿವೃತ್ತನಾಗಿದ್ದೀನಿ. ಅದಲ್ಲದೆ ಟ್ರೇಡ್ ಯೂನಿಯನ್ನಲ್ಲಿ ನಾನು ಕಾವೇರಿ ಗ್ರಾಮೀಣ ಆಫೀಸ್ ಅಸೋಸಿಯೇಷನ್ ಅಧ್ಯಕ್ಷನಾಗಿ, ರಾಜ್ಯ ಮಟ್ಟದ ಪದಾಧಿಕಾರಿಯಾಗಿ, ರಾಷ್ಟ್ರ ಮಟ್ಟದ ಸಮಿತಿಯ ಪದಾಧಿಕಾರಿ ಪದಾಧಿಕಾರಿ ಕೆಲಸ ಮಾಡಿದ್ದೀನಿ. ನಮಗೊಂದು ದೊಡ್ಡ ಸವಾಲಿತ್ತು. ರಾಷ್ಟ್ರೀಯ ಗ್ರಾಮೀಣ ಬ್ಯಾಂಕ್ಗಳಿಗೂ ಗ್ರಾಮೀಣ ಬ್ಯಾಂಕ್ಗಳಿಗೂ ಇರ್ತಕ್ಕಂಥ ವೇತನ ಬಹಳ ಅಂತರ ಇತ್ತು. ಆದರೆ ನಾವು ಸುಮಾರು ಸತತವಾಗಿ ಯೂನಿಯನ್ ಮಾಡಿ ಹನ್ನೆರಡು ವರ್ಷ ಹೋರಾಟ ಮಾಡಿ ಸುಪ್ರೀಂ ಕೋರ್ಟ್ನಲ್ಲಿವರೆಗೂ ಹೋಗಿ ನಾವು ಸಮಾನ ವೇತನ ಪಡ್ಕೊಂಡು ಒಂದು ಹಿಸ್ಟಾರಿಕಲ್ ಜಡ್ಜ್ಮೆಂಟ್ ಬಂತು. ಗ್ರಾಮೀಣ ಬ್ಯಾಂಕ್ಗಳು ಸಹ ವಾರ್ಷಿಕ, ಅದರಲ್ಲಿ ನಾನು ಸಹ ಭಾಗವಹಿಸಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟ. ಇದಾಗಿ ಹನ್ನೆರಡು ವರ್ಷ ಭಾಗವಹಿಸ್ತೀನಿ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ಇದರ ಜೊತೆಗೆ ವಿಶ್ವ ಹಿಂದೂ ಪರಿಷತ್ನವರು ಭಾಗವಹಿಸಿದ್ದಾರೆ.
ನಮ್ಮ ಧರ್ಮದ ಬಗ್ಗೆ ಮಾತಾಡೋದಾದ್ರೆ ಶಿವಾರ್ಚಕ ಜನಾಂಗದ ಪರಿಸ್ಥಿತಿ ಏನಿದೆಯೋ ಹಿಂದೂಗಳ ಪರಿಸ್ಥಿತಿನೂ ಹಾಗೆ ಇದೆ. ಈ ದೇಶದಲ್ಲಿ ಬಹುಸಂಖ್ಯಾತರಾಗಿರ್ತಕ್ಕಂಥ ಹಿಂದೂಗಳ ಪರಿಸ್ಥಿತಿನೂ ಅದೇ ರೀತಿ ಇದೆ. ಆ ಕೀಳರಿಮೆ ಇರ್ತಕ್ಕಂಥ ದುಡಿಸ್ತಕ್ಕಂಥ ಜನ ನಮ್ಮಲ್ಲೇ ಇದ್ದಾರೆ. ಉದಾಹರಣೆಗೆ ಹೇಳಬೇಕು ಅಂದ್ರೆ ಹಿಂದೂ ಧರ್ಮ ಅಂತ ನಾವು ಹೇಳ್ತೀವಲ್ಲ, ನೀವು ವಾಟ್ಸಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ನೋಡ್ಬೋದು, ಹಿಂದೂ ಧರ್ಮ ಅನ್ನೋದು ಎಲ್ಲಿದೆ? ಹಿಂದೂ ಅನ್ನೋದು ಪದ ವೇದಗಳಲ್ಲಿದೆಯಾ? ರಾಮಾಯಣ ಮಹಾಭಾರತ ಅಂತ ಕಾವ್ಯಗಳಲ್ಲಿದೆಯಾ? ಪ್ರಸ್ಥಾನತ್ರಯಗಳು, ಬ್ರಹ್ಮಸೂತ್ರ ಎಲ್ಲಿದೆ ಹಿಂದೂ ಧರ್ಮ ಅಂತ ಪ್ರಶ್ನೆ ಮಾಡ್ತಾರೆ. ಆ ಪ್ರಶ್ನೆ ಮಾಡೋ ಉದ್ದೇಶ ಏನು ಅಂತ ಹೇಳಿದ್ರೆ, ಈಗ ನಾವು ವೈಯಕ್ತಿಕವಾಗಿ ನಿಮ್ಮ ತಂದೆ ತಾಯಿ ನಗುಗಳನ್ನ ಕಂಡಮ್ ಮಾಡಿದ್ರೆ, ಈ ವಂಶನ ಕುರಿತು ಮಾತಾಡಿದ್ರೆ ಅವನು ಕುಗ್ಗೋಗ್ತಾನೆ. ಕುಗ್ಗೋದಾಗ ಅವನ ಮೇಲೆ ಆಕ್ರಮಣ ಆಕ್ರಮಣ ಮಾಡಕ್ ಸಾಧ್ಯ, ಅವನ್ನ ಶೋಷಣೆ ಮಾಡಕ್ ಸಾಧ್ಯ ಅಂತಕ್ಕಂಥದ್ದು ಈ ನಡ್ಕೊಂಡ್ ಬರ್ತದೆ. ಇದ್ರ ಹೇಳೋದೇನು ಅಂತ ಹೇಳಿದ್ರೆ, ಈಗ ಒಂದು ಧರ್ಮ ಅಂತ ಹೇಳ್ಬೇಕಾದ್ರೆ ಅದಕ್ಕೊಬ್ಬ ಪ್ರವಾದಿ ಇರಬೇಕು. ಮುಸ್ಲಿಮರಿಗೆ ಮೊಹಮ್ಮದ್ ಪೈಗಂಬರ ಪ್ರವಾದಿ, ಒಂದೇ ಪುಸ್ತಕ ಕುರಾನ್. ಕ್ರಿಶ್ಚಿಯನ್ರಿಗೆ ಬೈಬಲ್, ಒಂದೇ ಪುಸ್ತಕ, ಒಂದೇ ಪ್ರವಾದಿ ಕ್ರೈಸ್ತ. ಹಿಂದೂ ಧರ್ಮಕ್ಕೆ ಎಲ್ಲಿದೆ? ಸಾವಿರಾರು ಜನ ಇದ್ದೀರಿ, ಎಲ್ಲಿದೆ ನಿಮ್ಗೆ ಇದು ಅಂತ ಕೇಳ್ತಾರೆ. ಆದರೆ ಹಾಗೇನು ನಾವು ಕೀಳರಿಮೆಗೆ ಒಳಗಾಗಬೇಕಾಗಿಲ್ಲ. ಅದರಿಂದ ನಾವು ಇನ್ನೂ ಒಂದು ಹೆಜ್ಜೆ ಮುಂದಾಗಿ ನಾವು ಹಿಂದೂ ಧರ್ಮವಲ್ಲ, ನಾವು ಸನಾತನ ಧರ್ಮ ಅಂತ ಹೇಳ್ಕೊಂಡು ನಾವೇನು ತಪ್ಪು ತಪ್ಪಿಸ್ಕೊಳಕ್ ನೋಡ್ತೀವಿ, ಅದು ತಪ್ಪು. ಯಾಕೆ ಅಂತ ಹೇಳಿದ್ರೆ ಹಿಂದೂ ದೇಶ, ಆಮೇಲೆ ಇನ್ನೊಂದು ಹೇಳ್ತಾರೆ, ನಿಮ್ಗೆ ಹಿಂದೂ ಅಂತ ಹೆಸರಿಟ್ಟವರು ನಾವು ಹೊರಗಡೆ ದೇಶದವರು. ಗ್ರೀಕರು ಮೊದಲು ಇಲ್ಲಿಗೆ ಪಾದಾರ್ಪಣೆ ಮಾಡಿದಾಗ ಗ್ರೀಕ್ ಹಿಂದೂ ನದಿಯ ಈ ಕಡೆಯವರು ಎಲ್ಲರೂ ಹಿಂದೂಗಳು ಅಂತ ಕರೆದ್ರು, ಸಿಂಧು ಅಂತ ಕರೆದ್ರು, ಅದು ಅಪಭ್ರಂಶವಾಗಿ ಹಿಂದೂ ಅಂತ ಆಗಿದೆ ಅಷ್ಟೇ ಹೊರತು ಇದು ಧಾರ್ಮಿಕ ಹೆಸರಲ್ಲ ಅಂತ ಹೇಳ್ತಾರೆ. ಆದರೆ ಅದಕ್ಕಾಗಿ ನಾವು ಕೀಳರಿಮೆ ಬೆಳೆಸ್ಕೋಬೇಕಾಗಿಲ್ಲ. ನಾವು ಸನಾತನ ಧರ್ಮ ಹಿಂದೂ ಧರ್ಮ ಅಲ್ಲ ಅಂತ ಹೇಳ್ಕೋಬೇಕಾಗಿಲ್ಲ. ನಾವು ಹಿಂದೂ ಧರ್ಮನೂ ಹೌದು, ಸನಾತನ ಧರ್ಮನೂ ಹೌದು. ಈಗ ನಮ್ಮ ಹೆಸರು, ಒಬ್ಬ ವ್ಯಕ್ತಿಯ ಹೆಸರು ಕ್ರಿಸ್ತಾನ್ ಹೆಸರು ಕ್ರಿಶ್ಚಿಯನ್ ಧರ್ಮಕ್ಕೆ ಇಡ್ಬೋದಾದ್ರೆ, ಪೈಗಂಬರ ಹೆಸರು ಇಸ್ಲಾಂ ಧರ್ಮಕ್ಕೆ ಇಡ್ಬೋದಾದ್ರೆ, ನಮಗೆ ಅನ್ನ ನೀರು ಎಲ್ಲನೂ ಕೊಟ್ಟು ಸಾಕ್ತಕ್ಕಂಥ ಒಂದು ದೇಶದ ಹೆಸರು ನಮ್ಮ ಧರ್ಮ ಅಂತ ಹೇಳ್ಕೊಳ್ಳೋದು ನಮ್ಗೆ ಯಾಕೆ ಕೀಳರಿಮೆ? ದೇಶದ ಹೆಸರೇ ಇದೆ ನಮ್ಮ ಧರ್ಮಕ್ಕೆ, ಅದಕ್ಕೆ ಯಾಕೆ ಕೀಳರಿಮೆ ಕೊಡಬೇಕು? ಅದರಿಂದಾಗಿ ಇನ್ನೂ ಸಂಘಟನೆ ನಮ್ಮ ಶಿವಾರ್ಚಕ ಜನಾಂಗದ ಅಷ್ಟೇ ಅಲ್ಲ, ಹಿಂದೂ ಧರ್ಮ ಸಂಘಟನೆ ಆಗಬೇಕಾದಂಥದ್ದು ಬಹಳ ಇದೆ. ನಾವು ನೋಡ್ತಾ ಇದ್ದೀವಿ ಈಚೆಗೆ ಈಚೆಗೆ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಮೊದಲಿಗಿಂತ ಈಗ ಎಚ್ಚೆತ್ತು ವಿಶ್ವ ಹಿಂದೂ ಪರಿಷತ್ತು ಸತತವಾಗಿ ಕೆಲಸ ಮಾಡ್ತಿದೆ. ಆದರೂ ಸಹ ಅವರ ಶ್ರಮಕ್ಕೆ ತಕ್ಕಂಗೆ ಜನಗಳಿಂದ ಇದಿಲ್ಲ, ಎನ್ಕರೇಜ್ಮೆಂಟ್ ಇಲ್ಲ. ಮುಂದಿನ ದಿನಗಳಲ್ಲಿ ಆ ದೃಷ್ಟಿಯಲ್ಲಿ ಆ ದೃಷ್ಟಿಯಲ್ಲಿ ಎಚ್ಚೆತ್ತುಕೊಂಡು ನಮ್ಮ ನಮ್ಮ ಸಣ್ಣ ಸಣ್ಣ ಜನಾಂಗಗಳನ್ನು ಸಬಲ ಮಾಡ್ಕೊಳ್ಳೋದ್ರ ಜೊತೆಗೆ ಇಡೀ ನಾವು ಇಡೀ ಹಿಂದೂ ದೇಶದಲ್ಲಿರ್ತಕ್ಕಂಥ ಹಿಂದೂಗಳೆಲ್ಲ ಒಂದು ಅಂತಕ್ಕಂಥದ್ದು, ಆ ಥರದನ್ನು ಮೂಲಕ ಇಡೀ ಜಗತ್ತೇ ಒಂದು ವಿಷಯ ವಸುಧೈವ ಕುಟುಂಬಕಂ ಅಂತಕ್ಕಂಥ ಒಂದು ಮಾತಿದೆ. ಹಿಂದೂ ಧರ್ಮ ಪ್ರಬಲ. ಇವತ್ತಿನ ನಮ್ಮನ್ನ ಹಿಂದೂ ಧರ್ಮ ವಿಶ್ವಗುರು ಅಂತ ಹೇಳ್ತಿದ್ದಾರೆ, ಸುಮ್ ಸುಮ್ಮನೆ ಹೇಳ್ತಾ ಇದ್ದಲ್ಲ, ಅಥವಾ ಒಂದು ರಾಜಕೀಯ ಪಕ್ಷ ಮೋದಿ ಬಂದಿರೋ ಅಂತ ಹೇಳ್ತಾ ಇಲ್ಲ. ಇಲ್ಲಿ ಇದರಲ್ಲಿ ಇರ್ತಕ್ಕಂಥ ಐಡಿಯಾಗಳು ಆ ರೀತಿ ಇಡೀ ವಿಶ್ವದ ಜನಾಂಗವನ್ನ ಮೇಲಕ್ಕೆತ್ತತಕ್ಕಂಥ, ಪ್ರೇರೇಪಿಸ್ತಕ್ಕಂಥ ಐಡಿಯಾಗಳೆಲ್ಲರಿಗೂ ಇದನ್ನು ವಿಶ್ವ ಧರ್ಮ ಅಂತ ಹೇಳ್ತಾರೆ. ಅದರಿಂದಾಗಿ ಈ ಸಮಾರಂಭದಲ್ಲಿ ಯೋಧರುಗಳ ನಡುವೆ.
ಆದರೂ ಈ ಸಭೆಯಲ್ಲಿ ಅವರನ್ನ ಅಭಿನಂದಿಸ್ತೀನಿ ನಾನು. ಉತ್ತರೋತ್ತರವಾಗಿ ಅವ್ರೇನೇನು ಮಾಡಬೇಕು ಅಂತ ಇದ್ದಾರೆ, ಏನೇನು ಆಶಯ ಇಟ್ಕೊಂಡಿದ್ದಾರೆ, ಅದಕ್ಕೆ ನಮಗೆಲ್ಲ ಬಹಳ ಪ್ರೋತ್ಸಾಹ ಇದೆ ಎಂಬುದಾಗಿ ಹೇಳ್ತಾ ಇದ್ದೇನೆ.
ಇನ್ನೊಂದು ಪ್ರತಿಭಾ ಪುರಸ್ಕಾರ ಅಂತ ಸದ್ಯ ಈ ಶಬ್ದ ನಮ್ಮ ಸಮಾಜದಲ್ಲಿ ಬಳಕೆ ಆಗ್ತಾ ಓಡಾಡ್ತಾ ಇದೆ ಅಂತ ಇನ್ನೂ ಖುಷಿ ಆಯಿತು. ಪ್ರತಿಭೆ ನಿಜ, ಯಾವ ಪ್ರತಿಭೆ? ಶಿಕ್ಷಣ ಕ್ಷೇತ್ರದಲ್ಲಿ ಪ್ರತಿಭೆ ಬೇಕು. ನಮ್ಮ ದೇಶದಲ್ಲಿ ಈಗ ಶಿಕ್ಷಣ ಎಷ್ಟು ಹದಗೆಟ್ಟಿದೆ ಅಂತಂದ್ರೆ ನಮ್ಮೆಲ್ಲ ಗೊತ್ತಿದೆ. ನೀಟು ಇತ್ಯಾದಿ ಇಪ್ಪತ್ತೆಂಟು ವಿಭಾಗದಲ್ಲಿ ನಮ್ಮಂತಹ ಭ್ರಷ್ಟ ಅಧಿಕಾರಿಗಳು ಧೈರ್ಯವಾಗಿ ಹೇಳ್ತಾ ಇದ್ದಾರೆ, ನಮ್ಗೆ ಯಾರು ಕೊಂದರು ಸೊಳ್ಳೆ ಇಲ್ಲ. ಭ್ರಷ್ಟ ಅಧಿಕಾರಿಗಳು ನಮ್ಮ ದೇಶವನ್ನು ಹಾಳು ಮಾಡ್ತಾ ಇದ್ದಾರೆ. ಗೊತ್ತಾಗ್ತಾ ನಿಮ್ಗೆ? ದಿವಸ ಆ ವಾರ್ತಾಪತ್ರಿಕೆ ಆಕಾರ ಓದ್ತೀವಿ ಅಂತ ಅನ್ನಿಸ್ತದೆ ಒಂದು ದಿವಸ. ಆ ದೇಶವನ್ನು ಹದಗೆಡಿಸೋರು ಅಧಿಕಾರಿಗಳು ಹೊರತು ಇಂತಹ ಮಹನೀಯರು ಹದಗೆಡಿಸಲ್ಲ. ಆ ದೃಷ್ಟಿಯಿಂದ ಈ ಸಾಧಕರು, ಪ್ರತಿಭಾವಂತರು, ಯೋಧರು, ಈ ಮೂರು ಜನ ಮಹನೀಯರಿಗೆ ಈ ಸಂಸ್ಥೆ ನಾನು ಮೆಚ್ಚುಗೆ ವ್ಯಕ್ತಪಡಿಸೋದು ನಾಗರಾಜ್ ಅವರಿಗೆ ಖುಷಿ ಆಯಿತು. ಯಾಕೆಂತಂದ್ರೆ ಇಂಥ ಕಾರ್ಯಕ್ರಮವನ್ನು ಮಾಡಿದಾಗ ಈ ಮೂರು ಪ್ರತಿಭೆಗಳಿಗೆ, ಯೋಧರಿಗೆ, ಸಾಧಕರಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮೂರು ಜನ ಸಮಾಜದಲ್ಲಿ ಮುಂದುವರೆದ್ರೆ ನಮ್ಮ ದೇಶ ಯಾವತ್ತೂ ಸುವರ್ಣ ಅಲ್ಲ, ಸುವರ್ಣ ಭಾರತ ಆಗತ್ತೆ, ಸುವರ್ಣೋತ್ತರ ನಮ್ಮ ಕರ್ನಾಟಕ ಆಗತ್ತೆ.
ಅಂತೇಳಿ ಅದೇ ನಮ್ಮ ಆಶ್ರಮದಲ್ಲಿ, ನಮ್ಮ ಮಠದಲ್ಲಿ ಒಂದು ಅನ್ನದಾತ ಆಶ್ರಮವನ್ನು ನಾನು ನಡೆಸ್ತಾ ಇದ್ದೀನಿ. ಅದಕ್ಕೆ ನಾನೇ ನಮ್ಮ ಸ್ಥಳ ಕೊಟ್ಟು ಆ ಸ್ಥಳಕ್ಕೆ ನಾನು ಒಬ್ಬರು ನೇಮಕ ಮಾಡಿದ್ದೀವಿ. ಅವರೇ ಅನ್ನದಾತ ರವೀಂದ್ರ ಕುಮಾರ್ ಅವರ ಅಧ್ಯಕ್ಷ ಮಾಡ್ತೀವಿ. ಏಳ್ರ ಮೇಲೆ ಅವರು ಆ ಪುಣ್ಯಾತ್ಮ ನಮಗೆ ತುಂಬ ಸಹಕರಿಸ್ತಾರೆ. ನಮ್ಮ ಬಡ ಮಕ್ಕಳನ್ನು ತುಂಬ ಅವರು ಸೌಲಭ್ಯ ಮಾಡ್ತಾ ಇದ್ದಾರೆ. ನಿರಾಸೆಯರು, ನಿರ್ಗತಿಯರು, ಅನಾಥರು. ಏಕೆಂದರೆ ನನ್ನ ತಾಯಿ ತನ್ನ ಗರ್ಭದಲ್ಲಿ ಒಂಬತ್ತು ತಿಂಗಳ ಮಾಸದ ಹೊತ್ತು ಒಂದು ಶಿಲಮೂರ್ತಿಯನ್ನು ನಿಲ್ಲಿಸಿ ಗರ್ಭಗುಡಿ ಕಟ್ಟಿ ದೇಗುಲದಲ್ಲಿ ನನ್ನ ರಕ್ತದಲ್ಲಿ ಅಭಿಷೇಕ ಮಾಡಿ ತನ್ನ ಕರುಳನ್ನು ಕಿತ್ತು ಮಲೆನ ಮಾಡಿ ಲಾಲಿಸಿ ಪಾಲಿಸಿ ನನ್ನ ಒಂಬತ್ತು ತಿಂಗಳ ಮಾಸದಲ್ಲಿ ಈ ಧರೆಗೆ ಬಿಟ್ಟಾಗ ಆ ತಾಯಿಗಳನ್ನು ತಿಳಿಸ್ಬೇಕಾದ್ರೆ ಸುಲಭನೇ ಅದು. ಅದೇ ನಮ್ಮ ಜನ್ಮಭೂಮಿಯಲ್ಲಿ ಈ ಭೂಮಿ ತಾಯಿಗಳನ್ನು ತಿಳಿಸ್ಬೇಕಾದ್ರು ಅಷ್ಟು ಸುಲಭವಲ್ಲ. ಅದಕ್ಕೆ ಈ ದಿವಸ ಮೂರು ಜನ ವ್ಯಕ್ತಿಗಳಿಗೆ, ನಿವೃತ್ತರಿಗೆ ಯಾವ ನಮ್ಮ ಮಿಲಿಟರಿ ಮಧುಕುಮಾರಿ ಸಾಕ್ಷಿದ್ದಕ್ಕೆ ಮತ್ತೊಬ್ಬರು ಸಿದ್ದಪ್ಪನವರೇ ಇದಕ್ಕೆ ಮೂಲ ಕಾರಣ. ಅವರು ನಮ್ಮ ದೇಶವನ್ನು ಕಾಯ್ದಿದ್ದರೆ ಇಲ್ಲಿಗೆ ನಾವು ಅಲ್ಲೇ ಪಾಕಿಸ್ತಾನ ಆಗ್ಬೇಕಾಯ್ತು. ನಾವು ನಾವು ಕರ್ನಾಟಕ ಇರ್ತಿಲ್ಲ, ನಾವು ಪುಡಿ ಪುಡಿ ಆಗ್ಬೇಕಾಯ್ತು ನಾವು. ಅದಕ್ಕೆ ನಮ್ಮನ್ನ ಸಲಗಿ ನಮ್ಮನ್ನ ಯಾವ ರೀತಿ ಕಾಯ್ತಾ ಇದ್ದಾರೆ ಗಡಿ ಭಾಗದಲ್ಲಿ ಅವರು ಬರದ ಹಾಗೆ, ಅವರ ಕೆಟ್ಟದಾಗದ ಹಾಗೆ ನಮ್ಮನ್ನ ಕಾಪಾಡ್ತಾರೆ ಆ ಯೋಧರು.
ಅವರಿಗೆ ಒಂದಲ್ಲ ಎರಡು ಸಾಲಿ ನಾನು ಸ್ವಾಗತ ಕೋರೋದು ನನಗೆ ತಪ್ಪಲಾರದು. ಅವರಿಗೆ ಭಗವಂತ ಅವರಿಗೆ ಇನ್ನು ಮುಂದಿನಾದರೂ ಕೂಡ ಅವರಿಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇನ್ನು ಮುಂದಿನ ಬರ್ತೀನಿ. ನಮ್ಮ ಇಂದಿನ ನಾನು ಕೇಳುವ ಕಿವಿಯಾರ ಕಣ್ಣಿಂದ ನೋಡಿದ ನಾನು ನಾನು ತುಂಬ ನನಗೆ ನಿಮ್ಮ ಮುಂದಿನ ಹುಡುಗ ನಾನು. ನಂಜುಂಡ ಶಾಸ್ತ್ರಿ ಅಂತ ಹಿಂದೆ ಒಬ್ಬರು ಗುರು ಇದ್ದರಂತೆ, ನನಗೆ ಗೊತ್ತಿಲ್ಲ. ಹಾಗೆ ನಮ್ಮ ಈ ಕಲಿಯುಗದಲ್ಲಿ, ಈ ಒಂದು ಶತಮಾನದಲ್ಲಿ, ಈ ಒಂದು ದಿನದಲ್ಲಿ ನಮಗೆ ಗುರು ಆಗಿರುವ ಈ ಶಾಸ್ತ್ರಗಳು, ವೇದಗಳು, ಪಂಚಗಳು ಆದಿಗೆ ಮೂಲ ಕಾರಣಗಳಂತ ನಮ್ಮ ಮಲ್ಲಣ್ಣ ಸ್ವಾಮಿ ಅಂದ್ರೆ ನಾನು ತಪ್ಪಲಾಗದು. ನಾನು ತಪ್ಪು ಮಾಡಿದ್ರೆ ಕಟ್ಟ ಬುತ್ತಿ ನನ್ನ ಕರ್ಮದ ಫಲ. ಏಕೆಂದರೆ ಈ ದಿವಸ ನಾನು ಆಶ್ರಮ ಮಾಡಿ ಅದು ನೋಡ್ತಾ ಇದ್ದೆ ನಾನು. ತಂದೆ ತಾಯಿ ಅವತ್ತು ಮನೆಯಿಂದ ಹೊರಗೆ ಹಾಕಿದ್ದಾರೆ, ಅನ್ನವಿಲ್ಲದೆ ಅವರನ್ನ ತುಂಬ ದೂರ ತೆಗೆದಿದ್ದಾರೆ. ಸ್ಥಾನವಿಲ್ಲ, ಬಟ್ಟೆ ಇಲ್ಲ, ಹೊಟ್ಟೆಗೆ ಅನ್ನವಿಲ್ಲ, ಇವರನ್ನು ನಾನು ಸಾಕ್ತಾ ಇದ್ದೀನಿ. ನಿಮ್ಮಲ್ಲಿ ಯಾರು ಇದ್ದರೆ ನನ್ನ ಆಶ್ರಮಕ್ಕೆ, ನನ್ನ ಶನಿಮಠಕ್ಕೆ ತಂದುಬಿಡಿ. ಇವತ್ತು ಇಪ್ಪತ್ತು ಜನ ಇದ್ದಾರೆ, ಎರಡು ಸಾವಿರ ಜನ ಆಗಲಿ ನಾನು ಸಾಕ್ತೀನಿ. ನಾನು ಆ ಧೈರ್ಯವನ್ನು ಈ ಶರಣ ಕೊಟ್ಟಿದ್ದಾರೆ. ಮುಂದಿನ ಭಾಗ ಹೇಳೋದಾದರೆ, ಇನ್ನು ಮುಂದಿನ ಕಾರ್ಯಕ್ರಮದಲ್ಲಿ ನಮ್ಮ ನಾಗರಾಜಪ್ಪನವರ ಅಧ್ಯಕ್ಷತೆಯಲ್ಲಿ ಅವರಿಗೆ ಭಗವಂತ ಆ ಶನೀಶ್ವರ ವೀರಭದ್ರ ಸ್ವಾಮಿ ಅವರ ಆಯಸ್ವರಗಳು ಚೆನ್ನಾಗಿ ಕಾಪಾಡಪ್ಪ. ಅವರಿಗೆ ಈ ಜನವೋ ಜಾತ್ರೆ ಎಂಬ ಎಲ್ಲರೂ ಕೂಡ ಆಶೀರ್ವಾದ ಇರಲಿ ಅವರಿಗೆ ನಾನು ಕೇಳ್ತಾ ಇದ್ದೀನಿ. ಇದೇ ನಮ್ಮ ಮಂಡ್ಯ ಜಿಲ್ಲೆ ಚಳಿಗಾಲದಂಥ ನನ್ನ ಸ್ವಂತ ಅಣ್ಣನ ಮಗ ಅರುಣಕುಮಾರ್ ಮಾದೇಶ್ವರ ಸ್ವಾಮಿ ಅರ್ಚಕರು ನನ್ನ ಕೇಳ್ಕೊಂಡ್ರು, ಏನ್ ಚಿಕ್ಕಪ್ಪ ಬರ್ತೀರಾ ಅಂತ. ನನ್ನ ದಿವಸ ರಾಯಚೂರು ಪಕ್ಕದಲ್ಲಿ ಮಾನ್ವಿ ಎಂಬ ಗ್ರಾಮದಲ್ಲಿ ಕಾರ್ಯಕ್ರಮ ಇತ್ತು ನನಗೆ. ಅದನ್ನು ಬಿಟ್ಟು ನಾನು ಹೇಳಿದೆ ಅವ್ರಿಗೆ ಬರೋಕ್ಕಾಗಲ್ಲಪ್ಪ ಅಂತ. ಅವ್ರು ಮುಂದೆ ಇರ್ತೀನಿ ಅಂತಂದರು. ಅದಕ್ಕೆ ಕಾರ್ಯಕ್ರಮ ಭಾಗಿಯಾಗಿದ್ದೇನೆ. ಈ ಶರಣ ಬಂಧುಗಳನ್ನು ನಾಮಾಂಕಿತ ನೋಡಿದೆ, ನಾನು ಬರಲೇಬೇಕಂತ ಬಂದು ನಾನು ಈ ದಿವಸ ನಾನು ಕಾರ್ಯಕ್ರಮ ಸ್ವಾಮಿ ನಾನು ದಿಚರ ಸ್ವಾಮಿ. ಇನ್ನು ಮುಂದಿನ ಮಾರ್ಗದರ್ಶಿಗಳು ಒಂದೊಂದು ಪಡೆದ್ರು ಕೂಡ ಒಂದೊಂದು ಜೀವನ ಅನ್ನಕ್ಕೆ ದಾರಿ ಇದೆ. ಆ ವೇದ ಆಗಮದಲ್ಲಿ ಅದು ತುಂಬ ಚೆನ್ನಾಗಿ ಪಠನೆ ಮಾಡಿ, ಧ್ಯಾನವನ್ನು ಮಾಡಿ, ಯೋಗವನ್ನು ಮಾಡಿ, ಯೋಗ್ಯರಾಗಿ, ಯೋಗ್ಯನೇ ಯೋಗ್ಯವಂತನೇ ಒಂದಿನ ಭಗವಂತನಾಗ್ತಾನೆ, ಭಗವಂತ ಮೆಚ್ಕೋತಾನೆ ಅವನು. ಅದಕ್ಕೆ ಹೇಳ್ತಾರೆ ಸ್ವಾಮಿ, ನಮ್ಮ ಹಿರಿಯರ ಗುರು ಮಾರ್ಗದಲ್ಲಿ ತಾಯಿಗಿಂತ ದೇವರಿಲ್ಲ. ನಾವು ತಂದೆ ಹತ್ರ ಪೂಜಿಸಬೇಕು, ದೇವರನ್ನ ಕಾಣಬೇಕು. ಇವತ್ತು ನೀವು ಬಂದಿರೋದು ನೀವು ನನಗೆ ಜನ ಸಾಮಾನ್ಯ ಅಲ್ಲ, ಜನವೇ ಜನಾರ್ದನ ಎಂಬ ಯಾವ ಮನುಷ್ಯ ಆ ಮನುಷ್ಯನಲ್ಲಿ ದೇವರ ಕಾಣ್ತಾನೋ, ಯಾವ ಮನುಷ್ಯ ಶರಣಾಗಿ ಸೆರಬಾಗಿ ಯಾರನ್ನ ಮುತ್ತು ನುಡಿಗೆ ಮಾತಾಡಿಸ್ತಾನೋ ಅಂಥವರಲ್ಲಿ ಆ ಸರಸ್ವತಿಯಾಗಲಿ ದೇವರಲ್ಲಿ ನೆಲೆಬಿಡ್ತಾರೆ.